Kushtagi ತಾಲೂಕಿನ ತಾವರಗೆರೆ ಹೋಬಳಿಯ ಸಾಸ್ವೆಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶಾಲೆಯ ಮಕ್ಕಳಿಗೆ ಚುನಾವಣೆಯ ಮಹತ್ವ ತಿಳಿಸುವ ಉದ್ದೇಶದಿಂದ ಶಾಲಾ ಸಂಸತ್ ರಚಿಸಲು ಚುನಾವಣೆಯನ್ನ ನಡೆಸಲಾಯಿತು. ಈ ಚುನಾವಣೆಯನ್ನ ಅತ್ಯಂತ ಕಾನೂನಾತ್ಮಕವಾಗಿ ಸಂವಿಧಾನದಂತೆಯೇ ಶಾಲಾ ವಿದ್ಯಾರ್ಥಿಗಳು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸುವ ಕಾರ್ಯದಿಂದ ಆರಂಭಿಸಿ ಮತದಾನದವರೆಗೂ ಭಾಗವಹಿಸಿ ಚುನಾವಣೆ ಬಗ್ಗೆ ಮಾಹಿತಿಯನ್ನ ಅರಿತುಕೊಂಡರು. ಈ ಮತದಾನ ಕಾರ್ಯಕ್ರಮದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶಶಿಧರ್ ಉಲಿಯಾಪುರ್ ಮತದಾನ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ಶಾಲಾ ಸಂಸತ್ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಯಾಗಿ ಏಳನೇ ತರಗತಿ ವಿದ್ಯಾರ್ಥಿ ಮಲ್ಲಿಕಾರ್ಜುನ್ ದಂಡಿನ್ ಆಯ್ಕೆಯಾದರು. ಮುಖ್ಯ ಶಿಕ್ಷಕಿ ಶ್ರೀಮತಿ ಅನಿತಾ ಜಡಿಮಠ್, ಶಿಕ್ಷಕರಾದ ಮಹಾಂತೇಶ್ ಪ್ರಭುಲಿಂಗ ಕುರ್ನಾಳ್, ಸಿದ್ದಲಿಂಗಮ್ಮ, ದೊಡ್ಡಬಸಮ್ಮ, ಮಲ್ಲಿಕಾ ಕುರ್ನಾಳ್ ಮತ್ತು ಶಾಲೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು. Amajappa Jumalapura, N K S four news bureau, Kushtagi.